ಭಿಕ್ಷುಕನ ಪಾತ್ರ ಬಹಳ ನೆನಪಾಗುತ್ತೆ ಸರ್. ಅದರಲ್ಲೂ ನಿಮಗೆ ತರ್ಲೆ ನನ್ ಮಗ ಸಿನಿಮಾದ ಪಾತ್ರ ತಂದುಕೊಟ್ಟಂತಹ ಹೆಸರು ಮತ್ತೊಂದು ಹಂತದ್ದು.
ಹಾಂ,
ಸೊ ಈ ಭಿಕ್ಷುಕನ ಪಾತ್ರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಇವತ್ತಿಗೆ ನೆನ್ಸ್ಕೊಂಡ್ರೆ?
ಹೌದು.
ಎಷ್ಟದು ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತು ನಿಮ್ಮ ಜೀವನದಲ್ಲಿ ಅಂತ?
ಇಲ್ಲ ಮೇಡಮ್, ಅದು ಯಾಕಂದರೆ ಸಿನಿಮಾದಲ್ಲಿ ಅವಾಗ ಹೇಗಿತ್ತು ಅಂದರೆ ಅವಕಾಶ ಸಿಗೋದು ಭಾರಿ ಕಷ್ಟ ಇತ್ತು ನನಗೆ. ನನಗೆ ನಾವೆಲ್ಲ ರಂಗಭೂಮಿಯಿಂದ ಬಂದಿರೋದ್ರಿಂದ ನಮಗೆ ಆ ಪಾತ್ರ ಈ ಪಾತ್ರ ಅಂತ ನಮ್ಗೆ ಅದು ಇದು ಅನಿಸಲ್ಲ. ಭಿಕ್ಷುಕನ ಪಾತ್ರ ಸೃಷ್ಟಿಯಾಗಿದ್ದು ಉಪೇಂದ್ರ ಅವರಿಂದ. ಅದಕ್ಕೆ ಮುಂಚೆ ನಾನು ಅವರು ಕಾಶಿನಾಥ್ ಅವರು ಒಂದು ಸಿನಿಮಾ ಇತ್ತು ಅಜಗಜಾಂತರ ಅಂತೇಳಿ.
ಹ್ಮ್ ಹ್ಮ್
ಅಜಗಜಾಂತರ ಇದ್ದಾಗ ನಾನು ಅರವಿಂದವ್ರ ಟ್ರೂಪಲ್ಲಿ ನಾನು ಸೇರಿಕೊಂಡಿದ್ದೆ. ನಾನು ನಮ್ಮ ಶಂಕರನಾಥ್ ಅರವಿಂದವ್ರ ಟ್ರೂಪಲ್ಲಿ ಸೇರಿಕೊಂಡಾಗ ಅದರಲ್ಲಿ ಉಪೇಂದ್ರ ಅವರು ಅಸೋಸಿಯೇಟ್ ಡೈರೆಕ್ಟ್ರು.
ಹ್ಮ್ ಹ್ಮ್
ಅದ್ರ ಮುಂಚೆ ನಾನು ಕಾಶಿನಾಥ್ ಅವ್ರ ಮನೆ ಇಲ್ಲಿ ಸೀದಾ ನಾನು ಶ್ರೀರಾಮ್ಪುರದಲ್ಲಿ ಒಂದು ರೂಮ್ ಇತ್ತು, ಸೀದಾ ನಡ್ಕೊಂಡು ಹೋಗ್ತಿದ್ದೆ ಜಯನಗರವರೆಗೂ.
ಹ್ಮ್
ಜಯನಗರ ನಡ್ಕೊಂಡು ಹೋಗೋದು ಬರೋದು ಸುಮಾರು ಎರಡು ಮೂರು ವರ್ಷ ಅವ್ರ ಮನೆಗೆ ಹೋಗಿದ್ದೆ ನಾನು.
ಹ್ಮ್
ಹೋಗೋದು, ನಾನು ನಮಸ್ಕಾರ ಸರ್, ಹಾಂ ಏನು ರೀ ಬಿರಾದಾರ? ಇಲ್ಲ ಸರ್, ಅದೇ ಯಾವುದು ಸಿನಿಮಾ ಸದ್ಯಕ್ಕಿಲ್ಲ ಬಿರಾದಾರ, ಒಂದು ವಾರ ಬಿಟ್ಟು ಬಂದು ಹೋಗಿ ಅನ್ನೋ ಹೀಗೆಲ್ಲ ಇತ್ತು. ಅದು ಏನಾಯಿತು, ನಾನು ಅರವಿಂದ ಟ್ರೂಪಲ್ಲಿ ಇರೋದ್ರಿಂದ ಏನಾಯಿತು, ತುಮಕೂರಲ್ಲಿ ನಾಟಕ ಹಾಕ್ಕೊಂಡಿದ್ವಿ ಬೆನಿಫಿಟ್ ಶೋ.
ಹ್ಮ್
ನಾನೇ ಅದಕ್ಕೆಲ್ಲ ವ್ಯವಸ್ಥಾಪಕ ಎಲ್ಲದಕ್ಕೂ. ಅವರು ಅರವಿಂದ್ ಅವ್ರು ಏನು ಮಾಡಿದ್ದಾರೆ, ಕಾಶಿನಾಥ್ ಅವ್ರು ಗೆಸ್ಟಾಗಿ ಇದು ಮಾಡಿದ್ದಾರೆ.
ಹ್ಮ್
ಸರ್ ಹೋದೆ ಹೋದ ಅವರು ತುಮಕೂರಿಗೆ ಬಂದರು. ಓ ಏನು ರೀ ನೀವು ಇಲ್ಲಿ? ಹೌದು ಸರ್, ಇಲ್ಲ ಕಾರ್ಯಕ್ರಮ ಎಲ್ಲ ಮುಗೀತು ಮುಗೀತು ಸರ್, ನಾನು ಬರ್ತೀನಿ ಅಂತಂದ್ರು ಕಾಶಿನಾಥ್ ಅವರು. ಅವರು ಅರವಿಂದ್ ಅವರು, ಅಣ್ಣ ಸರ್ ಒಂಚೂರು ನಾಟಕ ನೋಡಿ ಸರ್ ಒಂಚೂರು. ಇಲ್ಲ ರೀ ಟೈಮ್ ಇಲ್ಲ ಅಂದ್ರೆ ನಾನು ಬೇರೆ ಕಡೆ, ಏ ನೀವಿದ್ದೀರೇನು ರೀ, ಅದು ಆಯ್ತು ಬಿಡಿ ಅಂತೇಳಿ ಕುಂತ್ಕೊಂಡ್ರು. ಅವ್ರ ನಾಟಕ ಹೆಂಗಿತ್ತು ಅವ್ರು ಎಲ್ಲ ಒಳ್ಳೊಳ್ಳೆ ಕಲೆ, ಬ್ಯಾಂಕ್ ಜನಾರ್ದನು, ಅಗ್ರು ಚಿಕ್ಕಣ್ಣ, ಮೈಕೋ ಸೀತಾರಾಮ್ ಎಲ್ಲ ಒಳ್ಳೆ ಕಲಾವಿದರು. ಅವ ನಾಟಕ ಕೊಂಡು ತಂದ ಗಂಡ ನಾಟಕ ನಾಟಕ ಹೆಂಗೆ ಹೋಗೋದು ಅಂದರೆ ಒಂದು ಸಿನಿಮಾ ಹೋದಂಗೆ ಹೋಗೋದು, ಆ ಥರ ಒಳ್ಳೆ ನಾಟಕ. ಸಂಗೀತ ಬ್ರಹ್ಮ ಅವರು ಇದ್ದರು, ಎಲ್ಲ ಒಳ್ಳೊಳ್ಳೆ ಕಲಾವಿದರು. ಅವ್ರು ಕಾಶಿನಾಥವ್ರಿಗೆ ನೋಡಿದೆ ಕುಂತವರು ಸುಮಾರು ಒಂದು ಅರ್ಧ ನಾಟಕಗಳು ಹಂಗೆ ಹಂಗೆ ಕುಂತರು, ಹಿಂಗೆ ಕುಂತ್ಬಿಟ್ರು.
ಹ್ಮ್
ಆಮೇಲೆ ಎದ್ದು ತೋರು, ಅರೇ ಏ ನಾವು ಹೊರಡ್ತೀನಿ ಅರವಿಂದ್, ನಾನು ಟೈಮ್ ಆಯಿತು, ಅಯ್ಯೋ ನಾವು ಒಂದೂವರೆ ಗಂಟೆ ಕುಂತಿದ್ದೀನಿ ಅಂದ್ರೆ. ಅಷ್ಟೊತ್ತಿಗೆ ನಾನು ಕಾಣಿಸ್ದೆ, ಸರ್ ಏನು ರೀ ಹಾಂ ಅಂದರು. ಗಾಬರಿ ಬಿಟ್ಟೆ, ಎಲ್ಲೂ ನಾನು ಏನೋ ತಪ್ಪು ಮಾಡಿದ್ದೀನಿ, ಬೈತಾರೆ ಡೈರೆಕ್ಟ್ರ್ ಬೇರೆ ಅಂದರೆ.
ಹ್ಮ್
ಏನು ರೀ ನೀವು ಅಲ್ಲಿ ಬರ್ತೀರಾ, ನಮಸ್ಕಾರ ಸರ್ ಅಂತೀರಾ, ಹೋಗ್ತೀರಾ, ನಾಟಕದಲ್ಲಿ ಪಾತ್ರ ಮಾಡ್ತೀನಿ ನಾನು ಹೇಳೋದು ಬೇಡ ನೀವು. ಹಾಂ ಅಲ್ಲ ಸರ್, ಅಲ್ಲ ಹೇಳಬೇಕು ರೀ, ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀರಿ, ನಿಮ್ಮ ಉತ್ತರ ಕನ್ನಡ ಭಾಷೆ, ನಮ್ಮ ಅರವಿಂದವರು ಉಡುಪಿ ಭಾಷೆ ಎಷ್ಟು ಚೆನ್ನಾಗಿದೆ. ಬಿರಾದಾರ್ ನೀವು ಒಂದು ಕೆಲಸ ಮಾಡಿ, ಅಜಗಜಾಂತರ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀರಿ, ಒಂದು ಪಾತ್ರ ಇದೆ, ನಿಮಗೆ ಸೂಟಬಲ್ ಆಗುತ್ತೆ, ಬನ್ನಿ ಅಂದರು.
ಹ್ಮ್
ಬಂದಾಗ ಆ ಪಾತ್ರ ಅಸೋಸಿಯೇಟ್ ಡೈರೆಕ್ಟರ್ ಇವರು ಇದ್ದಲ್ಲ, ಆವಾಗ ಅಲ್ಲಿ ಬಂದೀವಿ. ಅವ್ರು ಒಂದು ಮಾತು ಹೇಳಿದ್ರು ನನಗೆ, ಬಿರಾದರ್ ಅವರೇ ನೀವು ಒಂದು ವಾರ ಬಿಟ್ಟು ದಿನ ಬೆಳಿಗ್ಗೆ ಏಳರಿಂದ ಏಳು ಕಾಲು ಒಳಗೆ ಏಳು ಏಳು ಗಂಟೆಗೆ ಫೋನ್ ಮಾಡಬೇಕು ನೀವು. ಏಳು ಗಂಟೆ ಮುಂಚೆ ಮಾಡಿದ್ರು ನಾನು ನಿಮಗೆ ಸಿಗಲ್ಲ, ಏಳು ಕಾಲು ಮಾಡಿದ್ರು ನಿಮಗೆ ಸಿಗಲ್ಲ. ಕರೆಕ್ಟಾಗಿ ಏಳು ಗಂಟೆಗೆ ಮಾಡಬೇಕು. ನಾನು ಹೋಗಿ ಕಾಯ್ಕೊಂಡು ಕೊಡ್ತೀನಿ, ಒಂದು ಪಿ ಪಿ ನಂಬರ್ ಇತ್ತು. ಹೋಗಿ ಹೇಳಿದೆ, ಸರ್ ನಮಸ್ತೆ ಸರ್, ಬಿರಾದರ್ ಸರ್. ಹಾಂ ನಾಳೆ ಮಾಡಿ ಬಿರಾದರ್ ಅಷ್ಟೇ.
ಅವ್ರು ಹೇಳಿದರು, ಜಾಸ್ತಿ ಮಾತಾಡಬೇಡಿ, ಫೋನ್ ಮಾಡಿ ನಾನು ಹೇಳ್ತೀನಿ. ಸರ್ ನಮಸ್ತೆ ಸರ್, ಬಿರಾದರ್ ಸರ್, ನಾಳೆ ಮಾಡಿ. ಒಂದು ವಾರ ಆದಮೇಲೆ, ಹಾಂ ಬಿರಾದರೆ, ಹಾಂ ನೀವು ಮಾಡಿದ ಒಳ್ಳೇದಾಯಿತು, ಇವತ್ತು ನಿಮ್ಮ ಪಾತ್ರ ಬರುತ್ತೆ, ಒಂದು ಕೆಲಸ ಮಾಡಿ ಹನ್ನೆರಡು ಗಂಟೆಗೆ ಬನ್ನಿ ನೀವು. ಸರ್ ಎಲ್ಲಿ ಬರಲಿ? ಲಾಲ್ಬಾಗ್ ಗೊತ್ತಾ? ಗೊತ್ತು ಸರ್. ಒಳಗಡೆ ಒಂದು ಪೆಟ್ರೋಲ್ ಬಂಕ್, ಹಾಂ ಗೊತ್ತು ಸರ್. ಆ ರೋಡಿಂದ ಸೀದಾ ಬನ್ನಿ, ಅಲ್ಲಿ ಜನ್ರೇಟರ್ ಇದೆ, ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಸರಿ, ಹನ್ನೆರಡು ಗಂಟೆಗೆ ಬಂದೆ. ಬಂದ ತಕ್ಷಣ ಪಾತ್ರ ಆಯಿತು, ಎಲ್ಲ ಮುಗೀತು. ಮುಗಿದ ತಕ್ಷಣ ಹನ್ನೆರಡು ಗಂಟೆಗೆ ಹೋದೆ, ಒಂದು ಒಂದೂವರೆಗೆಲ್ಲ ಪಾತ್ರ ಮುಗೀತು. ಮುಗಿದ ಮೇಲೆ ಅವರು ಅಂದರು, ತುಂಬ ಚೆನ್ನಾಗಿ ಮಾಡಿದಿರಿ ಬಿರಾದರ್ ನೀವು, ಚೆನ್ನಾಗಿ ಮಾಡಿದ್ರಿ, ಓಕೆ, ಒಟ್ಟಲ್ಲಿ ಒಳ್ಳೆ ಹೆಸರು ಬರುತ್ತೆ ನಿಮಗೆ. ನಂದು ಇದು ಹೆಂಗೆ ಹೆಸರು ಬರುತ್ತೆ, ಒಂದೇ ಚಿಕ್ಕ ಪಾತ್ರ ಇದು, ಒಳ್ಳೆ ಹೆಸರು ಅಂತಾರಲ್ಲ ಅಂತ ಹೇಳ್ಕೊಂಡು ನಾನು ಸುಮ್ಮನೆ ಬಂದೆ.
ಹ್ಮ್
ಬಂದ ಮೇಲೆ ಮೇಡಮ್, ಅದು ಅಜಗಜಾಂತರ ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲ ಕಡೆ ಡಬ್ಬ ರಿಪೇರಿ ಕೊಡೆ ರಿಪೇರಿ ಅಂತ ನನ್ನ ಹೆಸರೇ, ಎಲ್ಲ ಕಡೆ ಡಬ್ಬ ರಿಪೇರಿ ಕೊಡೆ ರಿಪೇರಿ ಅಂತ.
<laughs> ಹಾ,
ಆಮೇಲೆ ನಂಗೆ ಅನ್ನಿಸ್ತು ಅದು ಏನು, ಹಾಂ, ಕೊಡೆ ಛತ್ರಿ ರಿಪೇರಿ ಡಬ್ಬ ರಿಪೇರಿ ಏಯ್, ಕೊಡೆ ರಿಪೇರಿ ಡಬ್ಬ ರಿಪೇರಿ ಛತ್ರಿ ರಿಪೇರಿ ಏಯ್ ಇದು.
ಅದೊಂದು ಡೈಲಾಗ್ ಹೇಳ್ಬೋದು.
ಆಮೇಲೆ ಹೊರಗೆ ಬಂದು ನೋಡಿ ಎಲ್ಲೂ ಡಬ್ಬ ರಿಪೇರಿ ಕೊಡೆ ರಿಪೇರಿ ಅಂತಾರೆ. ಆಮೇಲೆ ಅನ್ನಿಸ್ತು ನನಗೆ ಅದು ಅದು ಏನಿದೆ ಅಂದರೆ, ಹೀರೋ ಬರೋ ಜಾಗದಲ್ಲಿ ನಾನು ಬರ್ತೀನಿ, ಇಂಪಾರ್ಟೆಂಟ್ ಅದು. ಹೀರೋಯಿನ್ ಕಾಯ್ತಿರ್ತಾಳೆ ಹೀರೋ ಸಲುವಾಗಿ, ಅವ್ರು ಭಾಳ ಸೈಲೆಂಟ್ ಮನೆ ಅದು. ಹಿಂಗೆ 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 ಹೆಜ್ಜೆ ಇಟ್ಟರೆ ಸ್ವಲ್ಪ ಒಬ್ಬ ಬರ್ತಾ ಇದ್ದಾರೆ ಅಂತ ಅವ್ರಿಗೆ ಒಂದು ಲೆಕ್ಕ, ತಾಯಿ ಮಗಳು ಇಬ್ಬರು ಇರ್ತಾರೆ, ಬನ್ನಿ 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 ಅಂತ. ನಾನು ಒಳಗೆ ಏನಿದು, ಯಾರು ಹೆಣ್ಮಗಳು ಯಾರು ಬನ್ನಿ ಬನ್ನಿ ಅಂತಾರ, ನಾನು ಒಂಥರ ಬೇರೆ ಥರ ಮೈಂಡು. ಒಳಗೆ ಹೋದ ತಕ್ಷಣ ಇನ್ನೂ ಬನ್ನಿ ಇನ್ನೂ ಬನ್ನಿ ಇನ್ನೊಂದು ಒಳಗೆ ಹೋಗ್ತೀನಿ, ಪಾಡಂತ ಬಿಡ್ತಾರೆ. ನೋಡಿದರೆ ನಾನು ಅದು ಒಳ್ಳೆ, ಅದರಿಂದ ನನಗೆ ಕ್ಲಿಕ್ ಆಯಿತು.
ಹಾ.
ಆಮೇಲೆ ತರಲೆ ನನ್ನ ಮಗ ಬಂದು ನಮ್ಮ ಉಪೇಂದ್ರ ಸರ್ ಜಗ್ಗೇಶ್ವರಿಯರು ಅಲ್ಲಿ ಅಜಗಜ ಅಂತಾರ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಾದಮೇಲೆ ಅಲ್ಲಿಂದ ಭಿಕ್ಷುಕನ ಪಾತ್ರ ಅಲ್ಲಿ ಶುರುವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಫಸ್ಟು ಎನ್ ಫಸ್ಟು ಎಂಟ್ರಿ ಸೀನೇ ನಂದು, ಬ್ಯಾಂಕ್ ಜನರವರು ನಮ್ಮದು ಕಾಂಬಿನೇಷನ್.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅಲ್ಲಿಂದ ಭಿಕ್ಷುಕನ ಪಾತ್ರ ಸೃಷ್ಟಿಯಾಗಿತ್ತು.